ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಒಂಬತ್ತನೇ ತರಗತಿಯ ದ್ವಿತೀಯ ಭಾಷೆ ಕನ್ನಡ ವಿಷಯದ ಸಂಕಲನಾತ್ಮಕ ಮೌಲ್ಯಮಾಪನ ಎರಡರ ಪ್ರಶ್ನೆ ಪತ್ರಿಕೆಯನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ನಾನು ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ನಿಮ್ಮ ಜೊತೆ ಸೆಕೆಂಡ್ ಲ್ಯಾಂಗ್ವೇಜಿಗೆ ಸಂಬಂಧಪಟ್ಟಿದ್ದಂತೆ ಶೇರ್ ಮಾಡಿದ್ದೀನಿ ಮಕ್ಕಳ. ಸೊ ಅದರ ಉಪಯೋಗವನ್ನು ನೀವು ಪಡೆದುಕೊಂಡಿದ್ದೀರಾ ಅನಿಸುತ್ತೆ. ಯಾರ್ಯಾರು ಅದನ್ನು ನೋಡಿಲ್ಲ ಅದರ ಲಿಂಕು ಡಿಸ್ಕ್ರಿಪ್ಷನಲ್ಲಿರುತ್ತೆ. ಅದೇ ರೀತಿ ಬೇರೆ ಎಲ್ಲ ಐದು ಇನ್ನೂ ಉಳಿದಂತಹ ಐದು ಸಬ್ಜೆಕ್ಟ್ಗಳ ಎಲ್ಲ ವಿಡಿಯೋಸನ್ನು ನಾವು ಮಾಡಿದ್ದೀವಿ ನಮ್ಮ ಚಾನಲ್ನಲ್ಲಿ. ಸೊ ಆ ಒಂದು ವಿಡಿಯೋಸ್ಗಳು ಸಹ ನೀವು ನೋಡಿ ಅದರ ಉಪಯೋಗನ ಪಡೆದುಕೊಂಡು ಸೋಮವಾರದಿಂದ ಸ್ಟಾರ್ಟ್ ಆಗುವಂಥ ನಿಮ್ಮ ಎಕ್ಸಾಮ್ಗಳಲ್ಲಿ ಒಳ್ಳೆಯ ಅಂಕಗಳನ್ನು ತೆಗೆದುಕೊಳ್ಳಿಕ್ಕೆ ಈ ವಿಡಿಯೋಸ್ ಬಹಳ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ದ್ವಿತೀಯ ಭಾಷೆ ಕನ್ನಡ ಒಂಬತ್ತನೇ ತರಗತಿ. ಸೊ ಒಟ್ಟಾರೆ ಎಂಬತ್ತು ಅಂಕಗಳಿಗೆ ಎಕ್ಸಾಮ್ ನಡೆಯುತ್ತೆ. ಫಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ವಿದ್ಯಾರ್ಥಿ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಆಗಮ ಸಂಧಿ, ಆದೇಶ ಸಂಧಿ, ಲೋಪ ಸಂಧಿ, ಸವರ್ಣ ದೀರ್ಘ ಸಂಧಿ. ಸೊ ಹಾಗಾಗಿ ಸರಿಯಾಗಿ ಪದವನ್ನು ವಿದ್ಯಾರ್ಥಿ ಅದನ್ನು ಬಿಡಿಸಿ ಬರೆದ್ರೆ ನಿಮಗೆ ಗೊತ್ತಾಗುತ್ತೆ ಅದು ಯಾವ ಸಂಧಿ ಅಂತ ಹೇಳಿ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಒಳೆಯಲ್ಲಿ ಅಲ್ಲಿ ಅಂತ ಬರ್ತದೆ ಮಕ್ಕಳ. ಈ ಪದದ ವಿಭಕ್ತಿ ಪ್ರತ್ಯಯ ಯಾವುದು ಅಂತ ಹೇಳಿ ಕೇಳಿದರೆ, ಸೊ ಸಪ್ತಮಿ, ದ್ವಿತೀಯ, ತೃತೀಯ, ಪಂಚಮಿ. ಸೊ ಅಲ್ಲಿ ನಮಗೆ ವಿಭಕ್ತಿ ಪ್ರತ್ಯಯ ಗೊತ್ತಿದೆ. ಮೊದಲನೇ ವಿಭಕ್ತಿ ಪ್ರತ್ಯಯ ಉ, ಎರಡನೇ ವಿಭಕ್ತಿ ಪ್ರತ್ಯಯ ಅನ್ನು. ಹಾಗಾಗಿ ಹೀಗೆ ನೀವು ಹೇಳ್ತಾ ಹೋಗಿ ಹೇಳ್ತಾ ಹೋದ್ರೆ ಸೊ ನಿಮಗೆ ಬರುವಂಥದ್ದು ಸಪ್ತಮಿ ವಿಭಕ್ತಿ ಅಲ್ಲಿ ಬರ್ತದೆ. ಹಾಗಾಗಿ ಆಪ್ಷನ್ ಎ ಸರಿಯಾಗಿರುವಂತಹ ಉತ್ತರ. ನೆಕ್ಸ್ಟ್ ಸೊಂಕು ಗಿಂಕು. ಸೊ ಈ ಪದವು ಯಾವ ವ್ಯಾಕರಣಾಂಶಕ್ಕೆ ಬರ್ತದೆ? ಆಬ್ವಿಯಸ್ಲಿ ಇದು ಒಂದು ಜೋಡಿ ನುಡಿಯಾಗಿರ್ತದೆ ಮಕ್ಕಳ. ಸೊ ಸೋಂಕು ಗೀಕು ಅನ್ನೋದು ಆಪ್ಷನ್ ಇ ಸರಿಯಾಗಿರೋ ಉತ್ತರ. ನೆಕ್ಸ್ಟ್ ನಾಲ್ಕನೇದು ವೈದ್ಯರು ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ರೂಢನಾಮ, ಅಂಕಿತನಾಮ, ಸರ್ವನಾಮ, ಅನ್ವರ್ಥನಾಮ. ಸೊ ವೈದ್ಯರು ಅನ್ನೋದು ಅನ್ವರ್ಥನಾಮ ಮಕ್ಕಳ. ಹಾಗಾಗಿ option E is the right answer. Next second main, ಕೆಳಗಿನವುಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸ್ಲಿಕ್ಕಿರ್ತದೆ. ಇಲ್ಲಿ ಹನ್ನೆರಡು ಪ್ರಶ್ನೆಗಳಿರ್ತದೆ. ಐದನೇ ಪ್ರಶ್ನೆ, ಕುವೆಂಪು ಅವರ ಮಕ್ಕಳು ಭಿಕ್ಷುಕನೆಂದು ಭಾವಿಸಿದ ಕವಿಯ ಹೆಸರೇನು? ಆರನೇದು, ಶೇಷಪ್ಪನವರು ಜೀವನೋಪಾಯಕ್ಕೆ ಏನು ಮಾಡುತ್ತಿದ್ದರು? ಏಳನೇದು, ಆನೆ ಮರಿಗೆ ಶಿವ ಎಂದು ಹೆಸರಿಟ್ಟವರು ಯಾರು? ಎಂಟನೇದು, ಉರುಸುಗಳಲ್ಲಿ ಯಾವ ಧಾರ್ಮಿಕ ಸಂಸ್ಕೃತಿಯ ಮಿಲನವಿದೆ? ಒಂಬತ್ತನೇದು, ವಿದ್ಯಾರ್ಥಿ ಜೀವನದಲ್ಲಿ ಡಿ ಎಲ್ ಎನ್ ಅವರ ಸಹಪಾಠಿಗಳು ಯಾರು? ಹತ್ತನೇದು, ಭೀಷ್ಮನ ಪೂರ್ವದ ಹೆಸರೇನು? ಹನ್ನೊಂದನೇದು, ಕಿಂದರ ಜೋಗಿಯು ಯಾವ ನದಿಯ ಕಡೆಗೆ ಹೊರಟನು? ಹನ್ನೆರಡನೇದು, ದೂರದ ಬೆಟ್ಟ ಹೇಗೆ ಕಾಣಿಸ್ತದೆ? ಹದಿಮೂರನೇದು, ಶಬರಿ ಯಾರ ನಿರೀಕ್ಷೆಯಲ್ಲಿದ್ದಳು? ಹದಿನಾಲ್ಕು, ಕವಿಗೆ ಪ್ರಕೃತಿಗಿಂತಲೂ ಹೆಚ್ಚು ಚಂದವಾಗಿ ಕಂಡದ್ದು ಯಾವುದು? ಹದಿನೈದನೇದು, ಜೇಡರ ದಾಸಿಮಯ್ಯ ಅವರ ಅಂಕಿತ ನಾಮವೇನು? ಹದಿನಾರನೇದು, ಆಚಾರವಿಲ್ಲದ ನಾಲಿಗೆ ಮಾನವನ ಯಾವ ವರ್ತನೆಯನ್ನು ಸೂಚಿಸ್ತದೆ? ಸೊ ಇದಿಷ್ಟು ನಿಮಗೆ ಹನ್ನೆರಡು ಒಂದು ಅಂಕದಲ್ಲಿ ಬರುವಂತಹ ಪ್ರಶ್ನೆಗಳಾಗಿರ್ತವೆ ಮಕ್ಕಳ. ಪ್ರಶ್ನೆಗಳನ್ನು ಮಾರ್ಕ್ ಮಾಡಿಕೊಂಡು ನಿಮ್ಮ ಬುಕ್ ನೋಟ್ಸ್ಗಳಲ್ಲಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ.
ನೆಕ್ಸ್ಟ್ ಥರ್ಡ್ ಮೇನ್, ಕೆಳಗಿನವುಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಲಿಕ್ಕಿರ್ತದೆ. ಹದಿನೇಳನೇ ಪ್ರಶ್ನೆ, ಶೇಷಪ್ಪನವರ ದೇಹ ಆರೋಗ್ಯದ ಸ್ಥಿತಿ ಹೇಗಿತ್ತು? ಹದಿನೆಂಟನೇದು, ಆನೆ ಲಂಬೋದರ ತೀರಿಕೊಂಡದ್ದು ಹೇಗೆ? ಹತ್ತೊಂಬತ್ತನೇ ಪ್ರಶ್ನೆ, ಮುಂಬಯಿ ಆಜಿ ಮಲಂಗ ದರ್ಗಾದಲ್ಲಿ ಹಿಂದೂ ಮುಸ್ಲಿಂ ಸೌಹಾರ್ದತೆ ಯಾವ ರೀತಿ ಇದೆ? ಇಪ್ಪತ್ತನೇದು, ಬೆಸ್ತರವನು ಶಂತವನನ್ನು ಏನೆಂದು ಕೋರಿದನು? ಇಪ್ಪತ್ತೊಂದನೇದು, ಜನಪದರು ಪ್ರಕೃತಿಯನ್ನು ಹೇಗೆ ವರ್ಣಿಸಿದ್ದಾರೆ? ಇಪ್ಪತ್ತೆರಡನೇ ಪ್ರಶ್ನೆ, ಅಟ್ಟ ಮತ್ತು ಬೆಟ್ಟಕ್ಕೆ ಇರುವಂತಹ ವ್ಯತ್ಯಾಸವೇನು? ಇಪ್ಪತ್ತ್ಮೂರನೇದು, ಜೋಗಿಯು ಕಿಂದರಿ ಬಾರಿಸಿದಾಗ ಇಲಿಗಳು ಬಂದ ಬಗೆಯನ್ನು ವರ್ಣಿಸಿ. ಇಪ್ಪತ್ನಾಲ್ಕನೇದು, ಮಿಶ್ರ ಮಾನವರಾಗಿ ಹುಟ್ಟಿದ ಮಗು ಯಾವ ಯಾವ ಬಂಧು ಬಂಧನಗಳಿಗೆ ಒಳಪಡುತ್ತಾರೆ? ಸೊ ಇದಿಷ್ಟು ಎರಡು ಅಂಕದ ಪ್ರಶ್ನೆಗಳು ಮಕ್ಕಳ. ಸೊ ಸರಿಯಾಗಿ ಆನ್ಸರ್ಸನ್ನು ಮಾಡಿ, ಹ್ಯಾಂಡ್ ರೈಟಿಂಗ್ ಚೆನ್ನಾಗಿರಲಿ. ಸೊ ಆನ್ಸರ್ಸ್ ತುಂಬ ಇಂಪಾರ್ಟೆಂಟ್ ಆಗಿರೋ ಆನ್ಸರ್ಸ್ಗೆ ಅಂಡರ್ಲೈನ್ ಮಾಡಿ ನೀಟಾಗಿ ಬರೀರಿ. ಸೊ ಅಂಕಗಳನ್ನ ಈಸಿಯಾಗಿ ನೀವು ಗಳಿಸ್ಕೋಬೋದು. ಫೋರ್ತ್ ಮೇನ್, ಕೆಳಗಿನ ಕವಿ ಸ್ಥಳ, ಕೃತಿ ಮತ್ತು ಪ್ರಶಸ್ತಿಯನ್ನು ವಾಕ್ಯ ರೂಪದಲ್ಲಿ ಬರೀಲಿಕ್ಕಿರ್ತದೆ. ಒಬ್ಬ ಕವಿಯ ಬಗ್ಗೆ ಬರೀಲಿಕ್ಕಿರ್ತದೆ. ಸೊ ಇಲ್ಲಿ ಹೆಚ್ಚಾಗಿ ನಿಮಗೆ ಕುವೆಂಪು ಅವರ ಬಗ್ಗೆ ಕೇಳ್ತಾ ಇದ್ದಾರೆ. ಹಾಗಾಗಿ ಕುವೆಂಪು ಅವರ ಕಾಲಕೃತಿ ಸ್ಥಳಗಳನ್ನು ಅಭ್ಯಾಸವನ್ನು ಮಾಡ್ಕೊಳ್ಳಿ ಮಕ್ಕಳ, ವಾಕ್ಯ ರೂಪದಲ್ಲಿ ಬರೀರಿ. ನೆಕ್ಸ್ಟ್ ಫಿಫ್ತ್ ಮೇನ್, ಕೆಳಗಿನ ಪದ್ಯದ ಸಾರಾಂಶವನ್ನು ವಾಕ್ಯ ರೂಪದಲ್ಲಿ ಬರೀಲಿಕ್ಕಿರ್ತದೆ. ಸೊ ಇಲ್ಲಿ ಬೊಮ್ಮನಹಳ್ಳಿಯ ಕಿಂದರ ಜೋಗಿ ಹೊರಟನು ತುಂಗ ನದಿಯೆಡೆಗಾಗಿ, ಕಿಂದರಿ ನಾದವು ಗಗನಕ್ಕೇರಿತು, ಇಲಿಗಳನ್ನೆಲ್ಲ ಮನಮೋಹಿಸಿತು, ಕಿಂದರಿ ಜೋಗಿಯ ಹಿಂಬಾಲಿಸಿದರ ಜನಗಳು ನೋಡಲು ಕೌತುಕವ. ಸೊ ಇಲ್ಲಿ ಕಿಂದರ ಜೋಗಿಯ ಬಗ್ಗೆ ಕೊಟ್ಟಿದ್ದಾರೆ ಮಕ್ಕಳ. ಸೊ ಸಾರಾಂಶವನ್ನ ಅರ್ಥ ಮಾಡ್ಕೊಂಡು ಬರೆದ್ರೆ ಈಸಿಯಾಗಿ ನಿಮ್ಗಲ್ಲಿ ಮೂರು ಅಂಕಗಳು ಸಿಗ್ತವೆ. ನೆಕ್ಸ್ಟ್ ಇದು ಸಿಕ್ಸ್ತ್ ಮೇನ್, ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನ ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸ್ಲಿಕ್ಕಿರುತ್ತೆ. ಸೊ ಹೆಚ್ಚಾಗಿ ಈ ಪ್ರಶ್ನೆಯನ್ನ ಕೇಳ್ತಾರೆ ಮಕ್ಕಳ. ಇಪ್ಪತ್ತೇಳನೇ ಪ್ರಶ್ನೆ, ಸೀತೆಯ ಮುಖವು ಕಮಲದಂತೆ ಅರಳಿತು. ಸೊ ಇದು ಒಂದು ಉಪಮಾಲಂಕಾರಕ್ಕೆ ಬರ್ತದೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಹೋಲಿಕೆಯನ್ನ, ಪರಸ್ಪರ ಹೋಲಿಕೆಯನ್ನ ಸಾದೃಶ್ಯವಾಗಿ ಹೋಲಿಕೆ ಮಾಡ್ತಾ ಇದ್ದಾರೆ. ಸೀತೆಯ ಮುಖವನ್ನ ಕಮಲಕ್ಕೆ ಹೋಲಿಕೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇದೊಂದು ಉಪಮಾಲಂಕಾರ. ಉಪಮೇಯ ಸೀತೆಯ ಮುಖ, ಉಪಮಾನ ಕಮಲ, ಉಪವಾಚಕ ಅಂತೆ ಸಮಾನ ಧರ್ಮ ಅರಳಿತು. ಹಾಗಾಗಿ ಉಪಮಾನವಾದ ಸೀತೆಯ ಮುಖವನ್ನು ಉಪಮೇಯವಾದ ಕಮಲಕ್ಕೆ ಹೋಲಿಸಿ ವರ್ಣಿಸಲಾಗಿದೆ. ಹಾಗಾಗಿ ಇದೊಂದು ಉಪಮಾಲಂಕಾರ. ನೆಕ್ಸ್ಟ್ ಸೆವೆಂತ್ ಮೇನ್, ಕೆಳಗಿನ ಗಾದೆಯ ಮಾತುಗಳಲ್ಲಿರುವ ಒಂದನ್ನು ಆರಿಸಿ ವಿಸ್ತರಿಸಿ ಬರೀರಿ. ಕುಂಬಾರನಿಗೆ ವರುಷ, ದೊಣ್ಣೆಗೆ ನಿಮಿಷ, ಅಥವಾ ಬೆಳೆಯುವ ಸಿರಿ ಮೊಳಕೆಯಲ್ಲಿ. ಸೊ ಫಸ್ಟ್ ಗಾದೆಯ ಮಹತ್ವವನ್ನು ಬರೀರಿ ಮಕ್ಕಳ. ಆ ತದನಂತರ ನೀವು ಈ ಗಾದೆಯನ್ನು ಒಂದು ಉದಾಹರಣೆಯ ಜೊತೆಗೆ ಎಕ್ಸ್ಪ್ಲೇನ್ ಮಾಡಿದ್ರೆ ಸೊ ನಿಮಗೆ ಸಂಪೂರ್ಣವಾಗಿ ಮೂರು ಅಂಕಗಳು ಸಿಗ್ತವೆ. ನೆಕ್ಸ್ಟ್ ಏಯ್ತ್ ಮೇನ್, ಕೆಳಗಿನ ವಾಕ್ಯಗಳಿಗೆ ಸಂದರ್ಭ ಮತ್ತು ಸ್ವಾರಸ್ಯವನ್ನು ಬರೆಯಿರಿ. ಇಪ್ಪತ್ತೊಂಬತ್ತನೇದು, ನಿಮ್ಮಂತಹ ಗುಣಶಾಲಿಗಳು ಮತ್ತಾರಿದ್ದಾರೆ. ಮೂವತ್ತನೇದು, ಇವುಗಳನ್ನು ಯಜಮಾನರಿಗೆ ತಲುಪಿಸಿ ಬಿಡಿ. ಮೂವತ್ತೊಂದು, ಬಡವನ ಮನೆಗೆ ಸಿರಿ ಬರಲಿ. ಮೂವತ್ತೆರಡು, ಅದು ಮುಗ್ಗರಿಸಿದರೆ ಅವಳ ಕರುಳು ದಸಕ್ಕೆನ್ನುತ್ತದೆ. ಮೂವತ್ತ್ಮೂರನೇದು, ಮರದಲ್ಲಳ್ಳಿರಿದವು ಹೂಗಳು ರಾಮನಾಮವೇ ಜೇನಾಗಿ.
ಸೊ ಇವ ಐದಕ್ಕೂ ನೀವು ಫಸ್ಟು ಆಯ್ಕೆಯನ್ನು ಬರೀಬೇಕು. ಯಾವ ಪಾಠದಿಂದ ಯಾವ ಕವಿ ಬರ್ತಿದ್ದಾರೆ ಅದನ್ನು ಆಯ್ಕೆ ಮಾಡಿ, ತದನಂತರ ಸಂದರ್ಭ, ಯಾವ ಸಂದರ್ಭದಲ್ಲಿ ಈ ವಾಕ್ಯ ಬಂದಿದೆ ಮತ್ತು ಇದರ ಸ್ವಾರಸ್ಯವನ್ನು ಬರೆದ್ರೆ ಸೊ ಈ ಮೇನಿಂದಲೇ ನಿಮಗೆ ಹದಿನೈದು ಅಂಕಗಳು ಈಸಿಯಾಗಿ ಸಿಗ್ತದೆ. ನೆಕ್ಸ್ಟು ಒಂಬತ್ತನೇ ಮೇನ್ ಕೆಳಗಿನ ಪದ್ಯ ಭಾಗವನ್ನು ಪೂರ್ತಿ ಮಾಡಿ. ಸೊ ಇಲ್ಲಿ ನಿಮಗೆ ಎರಡು ಸಹ ಪದ್ಯಗಳು ಈಸಿ ಇದ್ದಾವೆ ಮಕ್ಕಳ. ಸೊ ವಚನಗಳೇ ಇದ್ದಾವೆ. ಸೊ ಹಾಗಾಗಿ ಎರಡನ್ನ ಕರಿಯ ನಿತ್ತಡೆ ಡ್ಯಾಶ್ ಅಲ್ಲಿಂದ ರಾಮನಾಥ, ಇಲ್ಲಿ ಬುರುಸಟಗರನ ಅಲ್ಲಿಂದ ರಾಮನಾಥ. ಸೊ ಎರಡು ಸಹ ಪದ್ಯಗಳನ್ನು ನೀವು ಪ್ರಾಕ್ಟೀಸ್ ಮಾಡಿರಿ. ಯಾವುದಾದ್ರೂ ಒಂದನ್ನು ನೀವು ಮಿಸ್ಟೇಕ್ಸ್ ಇಲ್ಲದೆ ಬರೆದ್ರೆ ನಾಲ್ಕು ಅಂಕ ಸಿಗ್ತದೆ. ನೆಕ್ಸ್ಟ್ ಹನ್ನೊಂದನೇ ಮೇನಲ್ಲಿ ನಿಮಗೆ ಪದ್ಯ ಭಾಗ ಕೊಟ್ಟಿರ್ತಾರೆ ಮಕ್ಕಳ. ಸೊ ಇಲ್ಲಿ ಪದ್ಯ ಭಾಗವನ್ನು ಓದ್ಕೊಳ್ಳಿ. ನಾಲ್ಕು ಅಂಕ, ಪ್ರತಿ ಪ್ರಶ್ನೆಗೆ ಎರಡು ಅಂಕ ಇರುತ್ತೆ. ಸೊ ಈಸಿಯಾಗಿ ಬರಿಬೋದು ನೋಡಿ. ಮೊದಲನೇ ಪ್ರಶ್ನೆ, ತಲಕಾಡಿನ ಇತಿಹಾಸದ ಬಗ್ಗೆ ಬರೆಯಿರಿ ಅಂತ ಹೇಳಿ ಕೇಳಿದ್ದಾರೆ. ಸೊ ಇಲ್ಲೇ ಇದೆ ನೋಡಿ ಮಕ್ಕಳ, ತಲಕಾಡಿನ ಇತಿಹಾಸದಲ್ಲಿ ಗಂಗರ ಇತಿಹಾಸ, ಜೈನ ಧರ್ಮದ ವಿವರಣೆ ಇದೆ, ಕರ್ನಾಟಕ ಕನ್ನಡ ಸಾಹಿತ್ಯದ ಕಥನವಿದೆ, ಹೊಯ್ಸಳರ ವಾಸ್ತುಶಿಲ್ಪದ ವಿವರಣೆ ಇದೆ. ಎಲ್ಲದಕ್ಕೂ ಮಿಗಿಲಾಗಿ ಕನ್ನಡವೇ ಧರ್ಮ, ಕನ್ನಡವೇ ಬಾಳಿನ ಪರಿಪೂರ್ಣತೆ ಎಂದು ಬಗೆದು ಅದಕ್ಕಾಗಿ ಹೋರಾಡಿ ಮಡಿದ ವೀರರ ಉಜ್ವಲ ಚರಿತೆ ಇದೆ, ಗಂಗರಾಜರ ಗಂಗನವಾಡಿ ಎಂದು ಹೆಸರಾಗಿದೆ. ಸೊ ಇದನ್ನ ನೀವು ಇದಕ್ಕೆ ಬರೆದ್ಬಿಟ್ರೆ ಸೊ ಎರಡು ಅಂಕ ಸಿಗ್ತದೆ. ಅದೇ ರೀತಿ ಚಾವುಂಡರಾಯನ ಹೆಗ್ಗಳಿಕೆ ಏನು ಅಂತ ಹೇಳಿ ಕೇಳಿದ್ದಾರೆ. ಸೊ ಇಲ್ಲಿ ನೋಡಿ, ಮಾರಸಿಂಹ, ರಾಚಮಲ್ಲ, ರಕ್ಕಸಂಗ, ಗಂಗರ ತಲಕಾಡು ಪುಣ್ಯಭೂಮಿ, ಅವರೊಂದಿಗೆ ಕೊನೆಯವರೆಗೂ ಒಂದು ಹಿರಿಯ ಜೀವ ಇದ್ದಿತು, ಅವನ ಹೆಸರೇ ಚಾವುಂಡರಾಯ. ಸೊ ಆತ ಮಾರಸಿಂಹ, ರಾಚಮಲ್ಲ, ರಕ್ಕಸ ಗಂಗೋತ್ರಿ ಮಂತ್ರಿ. ಅವನನ್ನು ಜನ ಹೆಸರು ಹಿಡಿದು ಕರೆಯುತ್ತಿರಲಿಲ್ಲ, ರಾಯ, ಅಣ್ಣ ಎಂದು ಸಂಬೋಧಿಸುತ್ತಿದ್ದರು. ಅವನಿಗೆ ಕನ್ನಡದ ಎಳೆಯ ಹಂಬಲವೇ ಹಂಬಲ. ಸ್ವತಃ ಕವಿ ಚಾವುಂಡರಾಯ ಪುರಾಣ ಎಂಬ ಹೆಸರಿನ ಅರವತ್ತ್ಮೂರು ಪುಣ್ಯ ಪುರುಷ ಚರಿತ್ರೆ ಅವನು ಕನ್ನಡಕ್ಕೆ ಕೊಟ್ಟ ಕಾಣಿಕೆ. ಇದನ್ನು ಇದಕ್ಕೆ ಬರೆದ್ರೆ ನಿಮಗೆ ಎರಡು ಅಂಕ. ಸೊ ಟೋಟಲಿ ನಾಲ್ಕು ಅಂಕಗಳು ನಿಮಗಲ್ಲಿ ಸಿಕ್ಬಿಡ್ತವೆ. ಹಾಗಾಗಿ ಗದ್ಯ ಭಾಗವನ್ನು ಮಿಸ್ ಮಾಡ್ಕೋಬೇಡಿ. ಆ್ಯಂಡ್ ನೆಕ್ಸ್ಟ್ ಹನ್ನೆರಡನೇ ಮೇನಿಗೆ ಬಂದರೆ ಪ್ರಬಂಧ ಇದೆ ಮಕ್ಕಳ. ಎರಡು ಕೊಟ್ಟಿದ್ದಾರೆ, ಗ್ರಂಥಾಲಯಗಳ ಮಹತ್ವ ಮತ್ತು ಪರಿಸರ ಸಂರಕ್ಷಣೆ. ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ. ಫಸ್ಟ್ ಪ್ರಸ್ತಾವನೆ, ತದನಂತರ ವಿಷಯ ಬೆಳವಣಿಗೆ, ತದನಂತರ ಉಪಸಂಹಾರ. ಸೊ ಸ್ಟೆಪ್ ಬೈ ಸ್ಟೆಪ್ ನೀಟಾಗಿ ಎಲ್ಲವನ್ನ ಎಕ್ಸ್ಪ್ಲೈನ್ ಮಾಡಿ ಬರೆದ್ರೆ ಪೂರ್ತಿಯಾಗಿ ನಾಲ್ಕು ಅಂಕ ಸಿಗುತ್ತೆ. ಆ್ಯಂಡ್ ನೆಕ್ಸ್ಟ್ ತರ್ಟೀನ್ತ್ ಮೇನಿಗೆ ಬಂದರೆ ಲಾಸ್ಟ್ ಮೇನಲ್ಲಿ ಲೆಟರ್ ರೈಟಿಂಗ್ ಐದು ಅಂಕಕ್ಕಿರ್ತದೆ ಮಕ್ಕಳು. ಯಾವುದಾದ್ರೂ ಒಂದನ್ನು ಕುರಿತು ಬರೀಬೇಕು, ಒಂದು ವ್ಯಾವಹಾರಿಕ ಪತ್ರ, ಒಂದು ವೈಯಕ್ತಿಕ ಪತ್ರ ಆಗಿರ್ತದೆ. ಸೊ ನಿಮ್ಮನ್ನ ಶ್ರೀರಂಗಪಟ್ಟಣದ ಸರ್ಕಾರಿ ಶಾಲೆಯ ಪ್ರೌಢಶಾಲೆಯ ಕೀರ್ತಿ ಕುಮಾರ್ ಎಂದು ಭಾವಿಸಿ ಹಾಸನದಲ್ಲಿರುವ ನಿಮ್ಮ ತಂದೆ ಸಿದ್ದಪ್ಪರವರಿಗೆ ವಾರ್ಷಿಕ ಪರೀಕ್ಷೆಯ ಶುಲ್ಕಕ್ಕಾಗಿ ನೂರ ಐವತ್ತು ರೂಗಳನ್ನು ಕಳುಹಿಸಿಕೊಡುವಂತೆ ಕೋರಿ ಪತ್ರ ಬರೆಯಿರಿ ಅಂತ ಹೇಳಿದರೆ ಇದು ತಂದೆಗೆ ಬರೆಯುವ ಪತ್ರ. ಅಥವಾ ನಿಮ್ಮನ್ನು ಚಿತ್ರದುರ್ಗದ ಶ್ರೀ ವೆಂಕಟೇಶ ಬಡಾವಣೆಯ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಓದುತ್ತಿರುವ ಮಾನ್ವಿತ ಎಂದು ಭಾವಿಸಿಕೊಂಡು ನಿಮ್ಮ ಬಡಾವಣೆಯ ಮುಖ್ಯ ರಸ್ತೆಯ ಬೀದಿ ದೀಪಗಳನ್ನು ಸರಿಪಡಿಸುವಂತೆ ಕೋರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ಒಂದು ಮನವಿ ಪತ್ರವನ್ನು ಬರೆಯಿರಿ. ಸೊ ಹಾಗಾಗಿ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ ಬರೀರಿ ಮಕ್ಕಳ. ಬಹಳ ಈಸಿ ಇದೆ. ಸೊ ನೀವು ಪ್ರಾಕ್ಟೀಸ್ ಮಾಡಬೇಕಷ್ಟೇ. ಸೊ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಎಕ್ಸಾಮಲ್ಲಿ ಒಳ್ಳೆಯ ಅಂಕಗಳನ್ನು ಗಳಿಸಲಿಕ್ಕೆ ಬಹಳ ಸಹಾಯ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.